ಯವ್ವ, ಇಷ್ಟೆಲ್ಲ ಬಾಂಡೆ ತಿಕ್ಕೊಡ್ದು ಸಾಕಾಯ್ತು. ಮನ್ಯಾಗ ಒಂದು ದಿನ ಬಾಂಡೆ ತಿಕ್ಕಿಲ್ಲ, ಇಲ್ಲಿ ಇಷ್ಟೆಲ್ಲ ಬಾಂಡೆ ತಿಕ್ಕಿದ್ದು. ಶಿವು ಏನು ಮಾಡತಾನ? ಇನ್ನೂ ಚಾ ಸದೇ ಕುಡ್ದಿಲ್ಲ ಶಿವು.
ಅಕ್ಕ, ಅಕ್ಕ, ಏನ್ ಮಾಡತ್ತಿ ಅಕ್ಕ?
ಎದ್ದ ಶಿವು?
ಎದ್ದೆ ಅಕ್ಕ. ಅಕ್ಕ, ನೀ ಇಷ್ಟೊಂದು ಬಾಂಡೆ ಎಲ್ಲ ನೀ ಒಬ್ಬಾಕೆ ತಿಕ್ಕಿದಿ ಅಕ್ಕ?
ಹೌದು ಶಿವು, ನಾನು ಬಗೆ ತಿಕ್ಕಿನಿ. ನಿನ್ನ ಸ್ನಾನ ಮಾಡಿದಿ? ಯಾರು ಸ್ನಾನ ಮಾಡ್ಸಿರ್ ನಿಂಗ?
ಅಕ್ಕ, ಅಕ್ಕ, ಅಜ್ಜಿ ಐತಲ್ಲ, ಅಜ್ಜಿನ ಸ್ನಾನ ಮಾಡಿಸ್ತು ಅಕ್ಕ ನನ್ನ.
ಹೌದಾ, ಅಜ್ಜಿ ಸ್ನಾನ ಮಾಡ್ಸಿದ್ರಾ ಅತ್ತೆಮ್ಮ? ಹ್ಞೂ, ಸರಿ ಆಯ್ತು, ನಡಿ ಚಾ ಕುಡಿತಿ. ಚಾ ಕುಡಿದು ಅತ್ತೆಮ್ಮ ಮೊಮ್ಮು ಮಾಡ್ಯಾರ, ಮೊಮ್ಮು ತಿನ್ನು, ಹೊರಗಡೆ ಆಟ ಆಡೋಣಂತ.
ಹ್ಞೂ ಅಕ್ಕ.
ಅಯ್ಯ ಪ್ರೀತಿ, ನೀ ಯಾಕೆವ ಇವೆಲ್ಲ ಬಾಂಡೆ ತಿಕ್ಕಿದಿ? ಅಲ್ಲ, ಇಷ್ಟು ಸಣ್ಣ ವಯಸ್ಸಿನಾಗ ಇಷ್ಟೆಲ್ಲ ಬಾಂಡೆ ಕೊಟ್ಲ ನಿಮ್ಮ ಅತ್ತಿ? ಕೇಳ್ತಂತ ಈಕಿನ. ಸರೋಜಾ, ಏ ಸರೋಜಾ. ಹಾ ರೀ, ಬನ್ನಿ. ಇಲ್ಲ ಮಾವಯ್ಯ, ನಾನು ತಿಕ್ತೇನಂತಾನೆ ಕಲ್ಕೋತೀನಿ ಅತ್ತಮ್ಮ, ನಂಗೆ ಬಾಂಡೆ ತಿಕ್ಕಕ್ಕೆ ಕೊಡು ಅಂತನ್ನಿ ಅತ್ತಮ್ಮ ಕೊಟ್ಟರು ಮಾವಯ್ಯ. ಪಾಪ ಅವರು ಬೇಡನ ಅಂದರು, ನಾನು ತಿಕ್ತೀನಿ ತಿಕ್ತೀನಿ ಕೊಡು ಅಂತೇಳಿ ಇಸ್ಕೊನಿ. ಅಯ್ಯ, ಇಷ್ಟು ಸಣ್ಣ ವಯಸ್ಸಿನಾಗ ಯಾಕೆ ಮಾಡೋದಿವ? ಆಮೇಲೆ ಮಾಡಕ್ಕೆ ಬರೋದಿಲ್ಲ, ದೊಡ್ಡವರಾದ್ಮೇಲೆ ಮಾಡೋದು ಐತೆ ಐತಲ್ಲ. ಈಗ ಇಷ್ಟು ಸಣ್ಣಾಗ್ಯದಿ, ನಿಮ್ಮ ಅತ್ತಿ ಬುದ್ಧಿಲ್ಲೇನ? ತಡಿ ಬರ್ಲಕ್ಕಿನ ಕೇಳ್ತಾನಕಿನ. ಏನ್ರಿ, ಎದಕ್ಕೆ ಕರೆದ್ರಿ? ಅಲ್ಲ ಸರೋಜ, ಆ ಹುಡುಗಿ ಯಾಕೆ ಬಾಂಡೆ ತಿಕ್ಕಕ್ಕೆ ಹೇಳಿದಿ? ಹಾಂ, ಇನ್ನೂ ಸಣ್ಣ ಹುಡುಗಿ ಅದು. ಈಗ ಇನ್ನ ಎರಡನೇತಿ ಅಂದ್ರೆ ಎಷ್ಟು ಇರಬಾರ್ದು ವಯಸ್ಸು, ಎರಡನೇತಿ ಮೂರನೇತಿ ಐತಿ. ಅಂತದ್ರಾಗ ಆ ಹುಡುಗಿ ಹೋಗಿ ಹೋಗಿ ನೀನು ಮೊಸರು ತಿಕ್ಕಾಕ ಬಾಂಡೆ ತಿಕ್ಕಾಕ ಹೇಳ್ತಿಲ್ಲ. ಮೊಸರು ಹೆಂಗೆ ತೆಗಿತೈತೆ ಹೆಂಗೆ ತಿಕ್ತೈತೆ ಅನ್ನೋದು ಏನು ಗೊತ್ತು? ಎಲ್ಲ ಮೊಸರದ ಹಂಗೆ ಇದ್ರೆ ಏನು ಮಾಡ್ತೀವಿ? ಹಾಂ, ಅದನ್ನ ಸಣ್ಣ ಹುಡುಗಿ, ಮತ್ತು ನಾವು ಅಂಥದ್ರಾಗ ತಿನ್ಬೇಕು, ನಮಗೂ ಆರಾಮ್ ಉಳಿಯಂಗಿಲ್ಲ. ಹಾಂ, ಈಗ ನೀನೇ ಯೋಚನೆ ಮಾಡ, ಆಕೆ ಎಷ್ಟು ಚಲೋ ತಗ ತಿಕ್ಕಾಕಂತ ಚಲೋ, ಇಲ್ಲಾಂದ್ರೆ ಎಲ್ಲ ಹಂಗೆ ಇಟ್ಲಂದ್ರೆ ಮತ್ತೆ ನೀ ತೊಳಿಬೇಕು, ಎರಡೆರಡು ಕೆಲಸ ಆಯ್ತಂಗೆ ಆತಲ್ಲ. ಅದಕ್ಕೆ ನೀನೇ ಏನು ಮಾಡಬೇಕು? ಹಾಂ, ನೀನು ಆಕೆ ಬೇಕಾದ್ರೆ ತಿಕ್ಕೊಡು, ಅದು ತೊಳಿತಾಳು. ಇಲ್ಲಾಂದ್ರೆ ಆಕೆಗೆ ತೊಳ್ಯಕ್ಕೆ ತಿಕ್ಕಕ್ಕೆ ಹೇಳು, ನೀ ತೊಳಿ ಅಂದ್ರೆ ಗೊತ್ತಾಕತಿ ಹೊಲಸದಾವೋ ಇಲ್ಲೋ ಅಂತ ಹೇಳಿ. ಹಾಂ, ಹಂಗೆ ಕಲಿಸ್ಬೇಕು. ಆಕೆಗೆ ಇಷ್ಟೊಂದು ಬುಟ್ಟಿ ಗಂಟ್ಲೆ ಬಾಂಡೆ ಕೊಟ್ಬಿಟ್ರೆ ಆಕೆಗೆ ಎಲ್ಲಿ ಹಸನ ಆಗ್ಬೇಕವು? ಅಯ್ಯ ಬೋಸಡ ತಗೊಂಬಂದು ಎಷ್ಟು ಜಲ್ದಿ ನನ್ನ ಗಂಡಗ ಕಿವಿ ಚುಚ್ಚಾಳಲಿಕ್ಕಿ. ಇನ್ನ ಈಟದಾಳ ಅಂದ್ರು ಭಾರಿ ಅದಾಳ ಬಿಡು. ಮಾಡ್ತಂತ ತಡಿ, ನಿನಗೆ ಹೆಂಗೆ ಕೆಲಸ ಆಗ್ತಾನ ನೋಡು. ಇನ್ನ ನಾನು ಹೋಗ್ಲಿ ಬಿಡು, ನಮ್ಮ ರಿಲೇಟಿವ್ ಆಕೆ ಅಂತ ಅನ್ಕೊಂಡಿದ್ನಿ, ಇನ್ನು ಮ್ಯಾಲೆ ಮಾಡ್ತಾನೆ ನನಗೆ. ಹೆಂಗೆ ಕಾಟ ಕೊಡ್ತಾನಂದ್ರ ಹಂಗೆ ಕಾಟ ಕೊಡ್ತಾನೆ ನನಗೆ. ನನ್ನ ಗಂಡಗನ ತಂದಿಡ್ತೀವಿ. ನನ್ನ ಗಂಡ ಯಾವತ್ತೂ ನನಗೆ ಹಿಂಗೆ ಹೇಳಿಲ್ಲ. ಈಗ ನಿನ್ನ ಸಲುವಾಗಿ ನನ್ನ ಗಂಡ ಕಡೆಯಿಂದ ಮಾತು ಕೇಳ್ಬೇಕಾಗೈತಿ. ಇವತ್ತು ಮಾಡ್ತಾನೆ ನನಗೆ. ಯಾಕೆ ಗಲ್ಲ ಹಬ್ಬಿಸ್ಕೊಂಡು? ಇಷ್ಟು ಹೇಳಿದೆಲ್ಲ ಯಾರ ಗಲ್ಲ ಹಬ್ಬಿಸ್ಕೊತಾರನ? ಹಾಂ, ಹಂಗೆಲ್ಲ ಗಲ್ಲ ಹಬ್ಬಿಸ್ಕೋಬಾರ್ದ. ನೀನು ಇಷ್ಟು ದಿನ ಮಾಡ್ತಿದ್ಯಲ್ಲ, ಸ್ವಲ್ಪ ಮಾಡಿ, ಏನಾಕತ್ತೆ ಹುಡುಗಿ ಜೊತೆ? ಅಯ್ಯೋ ಮಾವಯ್ಯ, ಅತ್ತೆಮ್ಮ ನಂಗೆ ಏನು ಹೇಳಿಲ್ಲ ಮಾವಯ್ಯ, ನಾನೇ ತಿಕ್ತೀನಿ ಅತ್ತೆಮ್ಮ, ನಾನು ಕಲ್ಕೋತೀನಿ. ನಿಮಗೂ ಪಾಪ ವಯಸ್ಸಾಗೈತಿ, ನೀವೊಬ್ಬರೇ ಯಾವಾಗ ಮಾಡ್ತೀರಿ? ಅದಕ್ಕೆ ನೀವು ಅಡುಗೆ ಮಾಡ್ರಿ ಅತ್ತೆಮ್ಮ, ನಾನು ಬಾಂಡಿ ತಿಕ್ಕಿ ಮನೆಯೆಲ್ಲ ಕಸ ಹೊಡಿತೀನಿ ಅಂತ ಹೇಳಿ ನಿಮ್ಮ ಮಾವಯ್ಯ. ಪಾಪ ಅತ್ತೆಮ್ಮ ಬೇಡ ಬೇಡ ಅಂತ ಎಷ್ಟು ಹೇಳಿದ್ರು, ನಾನು ಅವ್ರ ಮಾತು ಕೇಳಿದೆ, ನಾನೇ ತೊಗೊಂಬಂದು ತಿಕ್ತಾ ಇದ್ದೀನಿ ಮಾವಯ್ಯ. ನೀವು ಅತ್ತೆಗೆ ಯಾಕೆ ಹೇಳ್ತಾ ಇದ್ದೀರಾ ಮಾವಯ್ಯ? ಬೋಸಡ, ಮಾಡೋದೆಲ್ಲ ಮಾಡಿ ಈಗ ನಾಟಕ ಮಾಡ್ತೀರಿ.
ಅಲ್ಲ ಪ್ರೀತಿ, ನಿನಗೆ ನಾನು ಯಾವಾಗ ಹೇಳಿನಿ ತಿಕ್ಕಂತೇಳಿ? ಹಾಂ, ಯಾಕೆ ತಗೊಂಬಂದಿ ತಿಕ್ಕಕ್ಕ? ನಿಂಗೆ ನಾ ತೊಳಿ ನೀನು ತೊಗೊಂಬಂದು ಕಾಸು ಬಾಂಡೆ. ಹಾಂ, ತೊಗೊಂಬಂದು ತೊಳಿದಲ್ಲ ಹೊಳ್ಳಿ ನಿಮ್ಮ ಮಾವ ಹೇಳತಿ. ಅಯ್ಯೋ ಇಲ್ಲ ಅತ್ತಮ್ಮ, ನಮ್ಮ ಮಾವಂಗೆ ಹೇಳಿಲ್ಲ. ನಾನೆಲ್ಲ ಇಲ್ಲಿ ತಿಕ್ಕಿ ಇಲ್ಲಿ ಇಟ್ಟು ಬುಟ್ಟಿ ಒಳಗಡೆ ತೊಗೊಂಡು ಬರಬೇಕು ಅಂತ ಅನ್ಕೊಂಡಿದ್ದೆ. ಅಷ್ಟರಲ್ಲಿ ಮಾವಯ್ಯ ಬಂದರು. ಬಂದು ಡ್ರೆಸ್ ಎಲ್ಲ ಹೆಂಗಾಗೈತಿ ಅಂತ ಕೇಳಿದ್ರು. ಅದಕ್ಕೆ ಚಲೋ ಆಗ್ಯಾವ ಮಾವಯ್ಯ, ಚಂದ ಭಾಳ ಅದಾವು ಅಂತನ್ನಿ. ಅನ್ನೋ ಅಷ್ಟೊತ್ರಾಗ ನಿಮ್ಮನ್ನ ಕರೆದ್ರು ಅತ್ತಮ್ಮ. ನಾನು ಏನು ಹೇಳಿಲ್ಲ ಅವರಿಗೆ.
ಹೌದು ಅತ್ತೆಮ್ಮ, ನಾನು ಇಲ್ಲೇ ಇದ್ದೆ. ಅಕ್ಕ ಇದನ್ನ ಇಡ್ತಾ ಇದ್ಲು. ಮಾಮಯ್ಯ ಅಜ್ಜ ಬಂದು ಕೇಳಿದ್ರು, ನಿಮ್ಮನ್ನ ಕೇಳ್ತಾ ಇದ್ದಾರೆ ಇವಾಗ.
ಅಯ್ಯ ನನ್ನ ಮುದ್ದಿನ ಹೆಂಡತಿ, ಯಾಕೆ ಕೋಪ ಮಾಡ್ಕೋತೀವಿ? ಕೋಪ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡ. ಹಾಂ, ಇನ್ನು ಮ್ಯಾಲ ಹುಡುಗಿ ಜೊತೆ ಸ್ವಲ್ಪ ನೀನು ಕೈ ಜೋಡಿಸ, ನಿನ್ನ ಜೊತೆ ಆಕಿ ಕೈ ಜೋಡಿಸ್ತಾಳ. ಆಕಿಗೆ ಸರಿಯಾಗಿ ತಿಕ್ಕಾಕ ಬರಲ್ಲ ನೋಡಲ್ಲಿ, ಆ ಬಾಂಡೆದಾಗ ಸ್ವಲ್ಪ ನೋಡಲ್ಲಿ, ಹಂಗ ಇನ್ನ ಅನ್ನ ಉಳ್ದತಿ. ಹಾಂ, ಹಿಂಗ ನಾವು ಅದನ್ನ ತಿನ್ಬೇಕಾಕತ್ಲ, ಅದಕ್ಕೆ ನಾನು ನಿನ್ನ ಕರೆದ ಹೇಳಿನಿ. ಬೇಕಿದ್ರೆ ನೀನು ಒಂದ್ಸರಿ ನೋಡು. ಸರಿ ಆಯ್ತು ಬಿಡ್ರಿ, ಹೋಗ್ರಿ ನೀವು. ಎಲ್ಲೋ ಏನೋ ಇದಕ್ಕೋ ಹೋಗ್ಕನಂದ್ರಲ್ಲ, ಹೋಗ್ರಿ.
ಅಜ್ಜ ಅಜ್ಜ, ನಾನು ನಿನ್ ಜೊತೆ ಬರ್ತೀನಿ ಅಜ್ಜ.
ನನ್ನ ಜೊತೆಗ ಬಾಡಪ್ಪ, ನೀನು ಮನ್ಯಾಗಿರ, ನಾನು ಅಲ್ಲೇ ಇಲ್ಲೇ ಅಡ್ಡಾಡ್ತಾನು. ಸುಮ್ಮ ನನ್ನ ಜೊತೆ ಬಂದ ನಿನಗೂ ಯಾಕೆ ತ್ರಾಸ ಆಕತಿ? ಮತ್ತು ಹಸು ಅದು ಆದ್ರೆ ಏನು ಮಾಡ್ತೀವಿ? ನಾವು ಹೊಲಕ್ಕದು ಹೋಗ್ಬೇಕು. ಕಳೆ ಅದು ತೆಗ್ಯಾಕ ಹೋಗವು, ನೀರು ಹಾಕ್ಸ್ಬೇಕು ಹೊಲಕ್ಕೆ. ನೀನು ಅಲ್ಲಿ ಬಂದು ಏನು ಮಾಡ್ತೀವಿ? ಬೇಡ ಬೇಡ, ನೀನು ಮನ್ಯಾಗಿರು. ಮತ್ತೆ ಯಾವಾಗಾರ ನೀನು ಸಾಯಂಕಾಲದ ಹೊಕ್ಕಲ್ಲ ನಮ್ಮ ದೋಸ್ಗಳಂತೆಕ ಅಲ್ಲಿ ಕರ್ಕೊಂಡು ಹೋಗ್ಕೊಂಬೇಕಾರ.
ಇಲ್ಲ ಅಜ್ಜ, ನಾನು ಬರ್ತೀನಿ. ಅಜ್ಜಿ ಅಜ್ಜಿ ಹೇಳು ಅಜ್ಜಾಗ, ನಾನು ಬರ್ತೀನಿ ಅಜ್ಜ.
ಬರ್ತಾನ ತಾನು, ಕರ್ಕೊಂಡು ಹೋಗಿ ಬರ್ರಿ. ನೋಡ್ಲಿ ಅವನು ಹೊಲಾಗಿಲ್ಲ. ಇಲ್ಲಿದ್ರೆ ಸುಮ್ಮನೆ ಕಾಡ್ತಾನ, ಬರೀ ಅಳೋದಳದ ರೊಕ್ಕ ಅವನ ಕರ್ಕೊಂಡು ಕುಂಡಿರ್ಬೇಕಾಕತಿ. ಮತ್ತು ಮನ್ಯಾಗೆಲ್ಲ ಕೆಲಸ ನಾ ಒಬ್ಬಾಕಿ ಯಾವಾಗ ಮಾಡಲಿ? ಒಬ್ಬಾಕಿಗೆ ನನಗೂ ಮಾಡಕ್ಕೆ ಬ್ಯಾಸರ ಆಗೈತಿ, ಈಗ ವಯಸ್ಸಾಗೈತಿ, ನಡ ನುಸೋದು, ಕೈ ಕಾಲು ನುಸೋದು ಎಲ್ಲ ಆಗತ್ತಾವ. ಇಷ್ಟು ದಿನ ಹೆಂಗೋ ಸತ್ಕೊಂತ ಅದ ಮಾಡ್ಕೊಂತ ಹೋಗಿದ್ನಿ, ಯಾಕಂದ್ರೆ ಒಬ್ಬಾಕೆ ಇದ್ನಿ ಅಲ್ಲ, ಏನು ಕೆಲಸ ಅನ್ನೋದು ಭಾಳ ಇರಾಕಿಲ್ಲ. ಈಗ ಇವ್ರಿಬ್ರು ಬಂದು ನನಗೆ ಆಗ್ಬಿಟ್ಟಾರು, ಕೆಲಸ ತುಂಬತತಿ. ಬಾಂಡೆಗಳು ನೋಡ್ರೆ ಒಂದು ಬುಟ್ಟಿ ಆಗತ್ತಾವ ಈಗ, ಎರಡು ಬಾಂಡೆ ಹಾಕಿದ ನಮ್ಮ ಇವ್ರು ಬಂದಾರು ಬಂದಾರು ಒಂದು ಬುಟ್ಟಿ ಬಾಂಡೆ ಆಗತ್ತಾವ. ನನಗರ ಸಾಕಾಗೈತೆ ನೋಡು, ಮಾಡಿ ಮಾಡಿ ಮಾಡಿ. ನೀವೇನು ಹೋಗಿಬಿಡ್ತಾರೆ, ಮನ್ಯಾಗ ಮಾಡೋರು ಯಾರು ಇಲ್ಲಿ? ಐ ಸರೋಜ, ಹಂಗ್ಯಾಕಂತೀಯ? ಪಾಪ ಚಿಕ್ಕ ಮಕ್ಳು, ಅವ್ರಪ್ಪ ನಮಗೆ ಎಷ್ಟು ಸಹಾಯ ಮಾಡ್ಯಾನ ನೋಡಿಲ್ಲ ಮೊದಲು. ಹಾಂ, ರೊಕ್ಕಿಲ್ದಾಗೆಲ್ಲ ರೊಕ್ಕ ಕೊಟ್ಟಾನ, ಹೊಲದ ಸಾಲ ಎಲ್ಲ ತೀರ್ಸ್ಯಾನ. ಅಂತದ್ರಾಗ ನಾವು ಅವ್ರು ನೋಡ್ಕೋದ್ರ ಹೆಂಗಿರ್ತೈತೆ ಹೇಳು? ನೀನೇ ಯೋಚನೆ ಮಾಡು. ಇದು ನಮಗೂ ಮಕ್ಕಳಿಲ್ಲ ಅಂತ ನೀನೇ ಅಂದಿಲ್ಲ ಅವಾಗ, ಈಗ ನೋಡಿದ್ರೆ ಹಿಂಗೆ ಮಾತಾಡತ್ತೀವಿ. ಅನ್ನಿ ಅನ್ನಿ, ಅವಾಗ ಅನ್ನಿ. ಆದ್ರೆ ಈಗ ನನಗೆ ಯಾಕೋ ಕೆಲಸಗಳು ನೀವಲ್ಲು. ಕೆಲಸ ಮಾಡ್ತಾನಂದ್ರೆ ಇರುವರವ್ರನ್ನ, ಇಲ್ಲಂದ್ರೆ ಹೊರಗೆ ಹಾಕ್ರ ಕಡೆ. ನಮ್ಗೆ ಆಗಬಾರ್ದು. ಎಲ್ಲಿ ತಿನ್ನಾಕ ನೆಟಕ ನಮ್ಗೆ ಕೂಳಿಲ್ಲ ಅಂತದ್ರಾಗ ಇವ್ ಕೆಲಿಂದ ಹಾಕೊಂಡು ನಾವು? ಹಾಂ, ನಾವ ಭಿಕ್ಷೆ ಬೇಡಿ ತಿಂತೇವು, ಅಂತದ್ರಾಗ ಇವ್ ಕೆಲಿಂದ ಭಿಕ್ಷೆ ಬೇಡಿ ತಂದು ಹಾಕೊಂಡು ಮತ್ತೆ? ಆಗೋದಿಲ್ಲ, ನನಗಂತೂ ಆಗೋದಿಲ್ಲ ನೋಡು. ನನ್ನಂತೂ ಜಾಸ್ತಿ ಏನು ಮಾಡಕ್ಕೆ ಹೋಗ್ಬೇಡ. ಇವಾಗ ಹೇಳತ್ತ ನಾನು, ಅವ್ರನ್ನ ಎಲ್ಲಾರ ನೋಡಿ ಹಾಸ್ಟೆಲ್ದಾಗ ಗಿಸ್ಟೆಲ್ದಾಗ ಇಟ್ಟು ಬಿಡ ಕಡೆ. ಮನ್ಯಾಗ ನಮಗೂ ಸಾಕಾಗ್ಬಿಡ್ತೈತಿ.
ಅತ್ತೆಮ್ಮ, ನಿಮ್ಮ ಕಾಲಿಗೆ ಬೀಳ್ತೀನಿ ಅತ್ತೆಮ್ಮ. ಅಲ್ಲಿ ಇಲ್ಲಿ ನಮ್ಮನ್ನ ಇಟ್ಟು ನಮ್ಮನ್ನ ಅನಾಥರನ್ನಾಗಿ ಮಾಡಬೇಡಿ ಅತ್ತೆಮ್ಮ. ನಿಮ್ಮ ಕೈ ಮುಗಿತೀನಿ. ನನ್ನ ತಮ್ಮ ಇನ್ನೂ ಚಿಕ್ಕವನು, ಅವನು ಅನಾಥ ಆಗೋದು ಇಷ್ಟ ಇಲ್ಲ. ನಾನು ಎಲ್ಲ ಕೆಲಸ ಮಾಡ್ತೀನಿ, ಅದಕ್ಕೆ ನಾನು ಕಲ್ಕೋತಾ ಇದ್ದೀನಿ. ನನ್ನ ತಮ್ಮ ಅನಾಥ ಅನ್ನೋ ಭಾವನೆ ಬರಬಾರ್ದು ಅಂತ ನಾನು ಇಲ್ಲಿವರೆಗೂ ಹುಡ್ಕೊಂಡು ನಿಮ್ಮ ಹತ್ರ ಬಂದೆ ಅತ್ತೆಮ್ಮ. ಆದರೆ ನೀವು ಹಿಂಗೆ ಹೇಳ್ಬೇಡಿ, ನಿಮ್ಮ ಕಾಲು ಬೀಳ್ತೀನಿ ಅತ್ತೆಮ್ಮ. ನೋಡು, ಆ ಹುಡುಗಿ ಅಷ್ಟು ಬೇಡ್ಕೊಳತೈತಿ. ಅಲ್ಲ, ನೀನು ಎಂಥ ಮನಸ್ಸ ಮನಸ್ಸು ಕರಗುದಿಲ್ಲ ನಿಂದು? ಅವರ ಕಡೆ ರೊಕ್ಕ ಇಸ್ಕೋಬೇಕಾರ ನಿನಗೆ ಹೆಸರು ಇಲ್ಲ. ಈಗ ನೋಡಿದ್ರೆ ನಿನಗೆ ಹಿಂಗೆ ಅನ್ಸತ್ತಲ್ಲೇ? ಇಲ್ರಿ, ನೀವೇ ಯೋಚನೆ ಮಾಡ್ರಿ. ನಮಗೆ ತಿನ್ನಕ ನೆಟ್ಟಗ ಕೂಳಿಲ್ಲ ಅಂತದ್ರಾಗ ಇವ್ರಿಗೆ ನಾ ಹಾಕೋದಂದ್ರೆ ಎಲ್ಲಿಂದ ಹಾಕಕ್ಕಾಕತಿ? ಹಾಂ, ಇಲ್ಲ ಇಲ್ಲ, ಏನು ಮಾಡೋದು? ಅದಕ್ಕೆ ಅವ್ರನ್ನ ಎಲ್ಲರ ಅನಾಥಾಶ್ರಮಕ್ಕೆ ಸೇರಿಸಿ ಬಿಡ್ರಿ ಆ ಕಡೆ. ಅಲ್ಲೇ ಪುಕ್ಷಟಿ ಕೂಳು ಬರ್ತೈತಿ, ತಿಂತಿಂದ ಹೆಂಗೋ ದೊಡ್ಡವ್ರು ಹಾಕೊಂತ ಹೆಂಗೋ ಇರ್ತಾರ. ಎಲ್ಲಿ ನಮಗಂತೂ ಆಗಲ್ತು, ನೀಗಲ್ತು ಮಾಡಾಕ. ಅತ್ತೆಮ್ಮ, ನಿಮ್ಮ ಕಾಲಿಗೆ ಬೀಳ್ತೀನಿ ಅತ್ತೆಮ್ಮ. ನಾವಿನ್ನೂ ಬಂದು ಒಂದೆರಡು ದಿನ ಆಗಿಲ್ಲ, ನೀವು ಈಗ ಹಿಂಗಂದ್ರೆ ಹೆಂಗೆ ಅತ್ತೆಮ್ಮ? ನಾವು ಹೆಂಗೆ ಜೀವನ ಮಾಡಬೇಕು? ಅಲ್ಲಿ ಅನಾಥಾಶ್ರಮದಲ್ಲಿ ನಮ್ಗಿರಕ್ಕೆ ಇಷ್ಟ ಇಲ್ಲ ಅತ್ತೆಮ್ಮ. ನೀವು ಎಷ್ಟೇ ಕೆಲಸ ಹೇಳಿ ನಾನು ಮಾಡ್ತೀನಿ ಅತ್ತೆಮ್ಮ. ಮಾವಯ್ಯ, ನೀವಾದರೂ ಹೇಳಿ ಮಾವಯ್ಯ, ನಿಮ್ಮ ಕೈ ಮುಗಿತೀನಿ ಮಾವಯ್ಯ. ನಾನು ನನ್ನ ತಮ್ಮ ಅನಾಥರನ್ನೋ ಹಾಗೆ ಇರೋದಕ್ಕೆ ನಮಗೆ ಇಷ್ಟ ಇಲ್ಲ ಮಾವಯ್ಯ. ಅಮ್ಮ ಬೇರೆ ನನಗೆ ಮಾತು ಕೊಟ್ಟಿದ್ದಾರೆ ಮಾವಯ್ಯ, ತಮ್ಮನ್ನ ನೀನೇ ನೋಡ್ಕೋಬೇಕು, ಹೇಗಾದರೂ ನೋಡ್ಕೊಂಡು ನಿನ್ನ ತಮ್ಮ ಅನಾಥ ಅನ್ನೋ ಭಾವನೆ ಬರ್ದಿರೋ ಹಾಗೆ ನೀನೇ ತಂದೆ ತಾಯಿ ಎಲ್ಲ ಆಗಿ ಸಾಕು ಅಂತ ನನಗೆ ಮಾತು ಕೊಟ್ಟಿದ್ದಾರೆ ಮಾವಯ್ಯ. ಅಂತದ್ರಾಗ ನೀವು ನೋಡಿದ್ರೆ ನನಗೆ ಅನಾಥಾಶ್ರಮಕ್ಕೆ ಸೇರಿಸ್ತೀನಿ ಅಂತ ಅನ್ನತ್ತೀರಿ ಅತ್ತೆಮ್ಮ. ಪ್ಲೀಸ್ ಅತ್ತೆಮ್ಮ, ನಿಮ್ಮ ಕಾಲು ಬೀಳ್ತೀನಿ, ನಿಮ್ಮ ಕಾಲಿಗೆ ಬೀಳ್ತೀನಿ ಅತ್ತೆಮ್ಮ. ಅತ್ತೆಮ್ಮ, ನಮ್ಮನ್ನ ಅನಾಥಾಶ್ರಮಕ್ಕೆ ಸೇರಿಸ್ಬೇಡಿ.
ಅಕ್ಕ, ಅಳ್ಬೇಡ ಅಕ್ಕ, ಅಕ್ಕ.
ಸರೋಜ, ಸರೋಜ, ಪಾಪ ಹಿಂಗೆಲ್ಲ ಅನ್ಬೇಡ. ಸಣ್ಣ ಹುಡುಗರ ಹೆಂಗೆ ಅಳಾತ ನೋಡು, ಬಿಕ್ಕಿ ಬಿಕ್ಕಿ ಅಳಾತ. ನೀನೇ ಯೋಚನೆ ಮಾಡೋಣ ಸರಿ. ನೀವು ಇಲ್ಲ ಅನ್ನೋವರೆಗೂ ನಿಮ್ಮ ಕಾಲು ಬಿಡೋದೇ ಇಲ್ಲ ನನ್ನ ಅತ್ತೆಮ್ಮ. ಹೇಳಿ ಅತ್ತೆಮ್ಮ ನಮಗೆ. ಅಲ್ಲ ಸರೋಜ, ನಿನ್ನ ಮನಸ್ಸು ಕರಗಲ್ತನ? ಅಂತ ಕಲ ಮನಸ್ಸಿನಾಗ ಯಾವಾಗ ಆಗ್ಬಿಟ್ಟು ನೀನು? ನೀನು ಇಂಥ ಪರಿ ಮಾಡ್ತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಬಿಡು. ಅಲ್ಲ, ಇಂಥ ಪರಿ ಮಾಡಿರ ಹೆಂಗ? ಇರೋದೇ ಇಬ್ರ, ನಿನಗೆ ಯಾರು ಹುಡುಗರ್ನ ಇಟ್ಕೊಳಕ್ ಆಗಲ್ತಂದ್ರ ಅದೆಂಥದ್ದು ಇರ್ಬೇಕು ನೀನು? ಮನಸ್ಸು ಎಂಥ ಕಲ ಮನಸ್ಸು ಇರ್ಬೇಕು ನಿಂದ. ಹಾಂ, ಅಲ್ಲ, ಆ ಹುಡುಗಿ ಕಾಲು ಬಂದು ಬಿಟ್ಟು ನಾವು ಹೊರಗೆ ಹಾಕ್ಬೇಡ ಮಾನ ಅಂತತಿ. ನಿನಗೆ ನಾಚಿಕೆ ಆಗ್ಬೇಕು ನಿನ್ನ ಜನ್ಮ ಕಟ್ ಬೆಂಕಿ ಹಾಕ. ರೀ, ಏನ್ರಿ? ಹಾಂ, ಏನ್ರಿ? ಅಲ್ಲ, ಆ ಹುಡುಗ ಅಲ್ಲಿ ಅಳಾತೈತಿ, ಈ ಹುಡುಗಿ ಕಾಲು ಬಿದ್ದು ಇಲ್ಲಿ ಬಿಡ್ಕೊಳತೈತಿ. ನಿನಗೆ ನಾಚಿಕೆ ಆಗುದಿಲ್ಲ? ಹಾಂ, ಅವರಪ್ಪ ನಮ್ಗೆ ಎಷ್ಟು ಮಾಡ್ಯಾರ ಮೊದಲು ಅಂತಾದ್ರಾಗ ಈಗ ನೀನು ಆ ಹುಡುಗಿಗೆನ ಒಂದಿಟ್ಟು ನೋಡಾಕ ಹಿಂಗೆ ಮಾಡತ್ತಿದಿ. ಎಲ್ಲ ಕೆಲಸ ನಾ ಮಾಡ್ತಾನೆ ಅತ್ತೆಮ್ಮ ಅಂತ ಅಷ್ಟು ಬಿಟ್ಕೊಳತ್ ನೀನು. ನಿನ್ನ ಮನಸ್ಸು ಎಂತಾದ್ರೂ ಕಲ್ಲ ಮನಸ್ಸು. ನಾಳೆ ನಿನ್ನ ಮಕ್ಳಿಗೆ ನೀನು ಹಿಂಗೆ ಮಾಡ್ತಿದ್ದೇನೆ? ಹಾಂ, ನಿನ್ನ ಮಕ್ಕಳಾದ್ರೆ ಒಂದ, ಈ ಮಕ್ಕಳಾದ್ರೆ ನಿನಗೊಂದ. ಛೇ, ನಿನ್ನಂಥ ಹೆಣ್ಣನ್ನ ನಾನು ಎಲ್ಲಿ ನೋಡಿಲ್ಲ ಬಿಡ ಜೀವನದಾಗ. ರೀ, ಯಾಕೆ ಜಾಸ್ತಿ ಮಾತಾಡ್ತಾ ಇದ್ದೀರಾ ನೀವು? ಒಂದಿನ ನನಗೆ ನೀವು ಈ ಥರ ಎಲ್ಲ ಅಂದೇ ಇಲ್ಲ. ಇವ್ರ ಸಲುವಾಗಿ ನಿಮ್ಮ ಕಡೆಯಿಂದ ನನ್ನ ಮಾತು ಕೇಳ್ಬೇಕಾ? ಬಿಡಿ ನನ್ನ ಕಾಲ್ನ ಬಿಡಿ, ಇಲ್ಲ ಅಂದರೆ ತಪ್ಪಿ ಬಿಡ್ತೀನಿ ನೋಡು. ಅತ್ತೆಮ್ಮ, ಹಾಗೆಲ್ಲ ಅನ್ಬೇಡಿ ಅತ್ತೆಮ್ಮ. ಅತ್ತೆಮ್ಮ, ಅತ್ತೆಮ್ಮ, ನಿಮ್ಮ ಕಾಲಿಗೆ ಬಿಡ್ತೀನಿ ಅತ್ತೆಮ್ಮ, ನಮ್ಮ ಅನಾಥಾಶ್ರಮಕ್ಕೆ ಸೇರಿಸ್ಬೇಡಿ ಅತ್ತೆಮ್ಮ, ಅತ್ತೆಮ್ಮ.
ಅಕ್ಕ.
ಈ ಕಡೆ ಬಾಯವ ಇಲ್ಲಿ. ಆಕೆ ಮನಸ್ಸು ಕಲ್ಲು ಮನಸ್ಸು, ಅದು ಕರಗುದ ಇಲ್ಲ. ಅದು ಅದು ಹಿಂಗೆ ಮಾಡ್ದತೆ. ಅದಕ್ಕೆ ಆ ದೇವರು ಈಕಿನ ಹಿಂಗೆ ಹಿಂಗೆ ಇರೋದಕ್ಕನ ನೋಡಿ ಮಕ್ಳು ಕೊಟ್ಟಿಲ್ಲ ಕಾಣಿಸುತ್ತೆ ಇದು ಕೆನ್ನಿಗೆ. ನಾನು ಹೋಗ್ಲಿ ಬಿಡು, ಮಕ್ಳು ಇಲ್ದ್ರು ಇರುವಾಳ್ತು, ಈಕಿನ ನನ್ನ ಹೆಂಡತಿ, ಈಕೆ ನನ್ನ ಉಸಿರ, ಈಕೆ ನನಗೆಲ್ಲ ಅಂತ ಅನ್ಕೊಂಡ ನಾನು ಈಕಿ ಜೊತೆ ಉಳಿದ್ರ ಈ ಕರ ಮಕ್ಕಳನ್ನ ಕಾಣೋಣಂತೆ. ಈ ಹುಡುಗರನ್ನ ಕರ್ಕೊಂಬಂದ್ರ ಹುಡುಗರನ್ನ ದೇವರ ಕಳ್ಸ್ಯಾನಂತ ನಾ ಅನ್ಕೊಂಡ. ಅಂತಾದ್ರಾಗ ಈಕಿ ಆ ಮಕ್ಕಳನ್ನ ನೀನು ಈ ರೀತಿ ಎಲ್ಲ ಹಿಂಗೆ ಮಾಡತ್ತಿದಿ ಅಂದ್ರೆ ನೀನು ಎಂಥ ಒಂದು ಹೆಂಗಸಿರ್ಬೇಕು ಹೇಳಿ ನೀನು. ರೀ, ಯಾಕೋ ನೀವು ಭಾಳ ಮಾತಾಡಕತ್ತೀರಿ. ಆ ಹುಡುಗರ ಸಲುವಾಗಿ ನನ್ನ ಜೊತೆ ನೀವು ಜಗಳ ಮಾಡತ್ರಿ. ನಿಮಗೆ ಹೆಂಡತಿಗಿಂತ ಆ ಹುಡುಗರನ್ನ ಮುಖ್ಯ ಆದ್ರೇನ? ಹಾ, ಒಂದು ದಿನ ಜಗಳ ಮಾಡಿಲ್ಲ ನನ್ನ ಜೊತೆ. ಈಗ ಆ ಹೊಲಸು ಮಕ್ಕಳ ಸಲುವಾಗಿ ನನ್ನ ಜೊತೆ ಜಗಳ ಮಾಡತ್ತೀರಿ ನೀವು. ಹ್ಞೂ, ಹೊಲಸು ಮಕ್ಕಳ, ಹೊಲಸು ಮಕ್ಕಳ. ಆ ಮಕ್ಕಳು ತಂದೆ ತಾಯಿ ಇರ್ತಿದ್ರ, ಅವ್ರು ನನ್ನ ಕಷ್ಟದ ಕಾಲಕ್ಕೆ ರೊಕ್ಕ ಕೊಡದಿದ್ರ ಈ ಮನೇನೂ ಇರ್ತಿರ್ಲಿಲ್ಲ, ನೀನು ಇರ್ತಿರ್ಲಿಲ್ಲ, ನಾನು ಇರ್ತಿರ್ಲಿಲ್ಲ. ನಾವು ಇಬ್ಬರು ಬೀದಿಗೆ ಬಿದ್ದಿರ್ತಿದ್ದು. ಅವ್ರು ನಮಗೆ ಕಷ್ಟದ ಕಾಲಕ್ಕೆ ರೊಕ್ಕ ಕೊಟ್ಟಾರಂತ ಹೇಳಿ ಈ ಮನ್ಯಾಗಿನ ನಾ ಹೆಂಗೆ ಬಿದ್ದಿವಿ ಅಂತಾದ್ರಾಗ ಆ ಹುಡುಗರಿಗೆ ಇರಾಕ ಇಲ್ಲಿ ನೀನು ಬೇಡ ಅಂತಿ ಅಂದ್ರೆ ಎಷ್ಟಿರ್ಬೇಡ ನಿನಗೆ. ಒಂದಿನ ನಿಮ್ಮ ಕಡೆಯಿಂದ ನಾನು ಮಾತು ಕೇಳಬೇಕಲ್ಲ, ಆದ್ರೆ ಈ ಹೊಲಸು ಮಕ್ಕಳ ಸಲುವಾಗಿ ನಾನು ಮಾತು ಕೇಳಬೇಕಾಗೈತಿ. ಅಯ್ಯೋ ಯವ್ವ, ಯಾಕಪ್ಪ ದೇವ್ರು ನನಗಿಂತ ಶಿಕ್ಷೆ ಕೊಟ್ಟಿ? ಈ ಮಕ್ಕಳನ್ನ ಯಾಕೆ ತಂದು ನಮ್ಮ ಮನೆಗೆ ಇದಿ ಮಾಡಿದಿ? ಇವೆಲ್ಲ ಎಲ್ಲರ ಸಾಯ್ತಿದ್ದು, ಹಾಳು ಬಾವಿಗೆ ಬಿದ್ದು ಸಾಯ್ತಿದ್ದು. ಅದನ್ನು ಬಿಟ್ಟು ತಂದು ನಮ್ಮನಿಗೆ ಇದಿ ಮಾಡಿದಿ ದೇವ್ರೇ. ಅಲ್ಲಿ ಎಲ್ಲರ ಸಾಯ್ಲಿ ಹೋಗ್ರಿ, ಆ ಕಡೆ ಪಡ್ಪೋಶ್ ಮಕ್ಕಳಿವ. ನಮ್ಮ ಮನ್ಯಾಗ ನೀವು ಇರೋದಂಗ ಕಳಸವ್ರನ್ನ ಎಲ್ಲಿ ಕಳ್ಸಿ ಬಿಡ್ತೀವಿ ನನಗಂತ ಗೊತ್ತಿಲ್ಲ. ಅವ್ರಿದ್ರೆ ಈ ಮನ್ಯಾಗ ನಾನಂತೂ ಇರೋದಿಲ್ಲ, ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ. ಅಯ್ಯೋ, ಈಕಿ ಹಿಂಗೆಲ್ಲ ಹೇಳಿದ್ರೆ ಈಕೆ ಅಲ್ಲಿ ಹೊಕ್ಕನ್ ಇಲ್ಲಿ ಹೊಕ್ಕನ್ ಸಾಯ್ತಾನೆ ಮಾಡ್ತಾನಂತ ಇದು ಅಂಜಿಕೆ ಆಗ್ತಾಳೆ ನನಗೆ. ಈಕಿಗೆ ಚಂದಗ ರಮೇಶ್ ಹೇಳ್ಬೇಕು ನಾನು. ರಮೇಶ್ ಹೇಳಿದ್ರ ಅರ್ಥ ಮಾಡ್ಕೋತಿಲ್ಲೋ ಗೊತ್ತಿಲ್ಲ ಇದು. ಪಾಪ ಇವರಪ್ಪ ನಮ್ಗೆ ಎಷ್ಟು ಮಾಡ್ಯಾನ, ಆದ್ರೆ ಈಗ ಈಕಿ ಸಲುವಾಗಿ ಈ ಮಕ್ಕಳನ್ನ ನಾನು ಅನಾಥಾಶ್ರಮಕ್ಕೆ ಏನಾರ ಸೇರ್ಸಿರ ನಾಳೆ ದೇವ್ರು ನನಗೆ ಒಂದು ಇಟ್ಟಿಟ್ಟು ಒಳ್ಳೇದನ್ನೋದು ನನಗೆ ಮನಸ್ಸಿನಾಗ ಎಷ್ಟು ಮಾಡ್ಬೇಕನ್ನೋ ಆಸೆ ಐತಿ. ಹಾಂ, ಆದ್ರೆ ನನ್ನ ಹೆಂಡತಿ ಸಲುವಾಗಿ ಈ ಮಕ್ಕಳನ್ನ ನಾನು ಅನಾಥಾಶ್ರಮಕ್ಕೆ ಬಿಡ್ಬೇಕಾ? ಇಲ್ಲ ಇಲ್ಲ ದೇವ್ರಿ, ನಾನು ಬಿಡಲ್ಲ. ಅವ್ರು ಮಾಡಿರೋ ಒಂದು ಋಣ ನನ್ನ ಮೇಲೆ ಇನ್ನೂ ಐತಿ. ಆ ಋಣ ತೀರ್ಸಕ ನೀನು ಇವ್ರನ್ನ ಇಲ್ಲಿ ಕಳ್ಸಿದಿ ಅಂತ ನನಗೆ ಗೊತ್ತೈತಿ. ಅದಕ್ಕೆ ನಾನು ಅವ್ರಿಗೆ ಸಮಾಧಾನದಿಂದ ಹೇಳಕ ನೋಡ್ತೀನಿ ಏನು ಅಂತ ಅಂತಿ. ಅಳ್ಬೇಡ ಶಿವು, ಅಳ್ಬೇಡ. ನಮ್ಮನ್ನ ಅತ್ತೆ ಎಲ್ಲೂ ಕಳ್ಸಲ್ಲ, ನೀನು ಅಳ್ಬೇಡ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಒಂದು ತಂದೆ ತಾಯಿ ಇಲ್ಲದ ಅನಾಥರು ಸೀರಿಯಲ್ ಯಾವ ರೀತಿ ಬರ್ತಾ ಇದೆ? ಪ್ಲೀಸ್ ನಿಮ್ಮ ಸಪೋರ್ಟು ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ವ್ಯೂಸ್ ತುಂಬಾ ಕಡಿಮೆ ಬರ್ತಾ ಇದೆ. 1000 2000 ಬರೋ ವ್ಯೂಸು ಇವಾಗ ಏನಿಲ್ಲ ಅಂದರೂ ಬರೀ 300 200 ಈ ರೀತಿ ಆಗ್ತಾ ಇದೆ. ಈ ರೀತಿ ಆದರೆ ವಿಡಿಯೋ ಮಾಡೋ ಇಂಟ್ರೆಸ್ಟೇ ಹೋಗುತ್ತೆ. ಸೊ ಪ್ಲೀಸ್ ನಿಮ್ಮ ಎಲ್ಲರ ಸಪೋರ್ಟು ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. 1000 ವಾಚ್ ಟೈಮ್ಸ್ ಆದಮೇಲೆ ನಿತ್ಯ ಅಂದರೆ ಒಂದು ನಡೆದಿರುವಂಥ ನಿಜ ಜೀವನದ ಕತೆ ಹಾಕ್ತೀನಿ ಅಂತ ಹೇಳಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಹಾಗೆ ತಂದೆ ತಾಯಿ ಇಲ್ಲದ ಅನಾಥರು ಅಂತ ಹೇಳಿ ಒಂದು ಸೀರಿಯಲ್ ಕೂಡ ಬರ್ತಾ ಇದೆ. ಪ್ಲೀಸ್ ನೀವೆಲ್ಲರೂ ನೋಡಿ ನಮಗೆ ಸಪೋರ್ಟ್ ಮಾಡಿದ್ರೆ ನಮಗೂ ಇನ್ನೂ ಹೆಚ್ಚಿನ ಒಂದು ಸ್ಟೋರಿನ ನಿಮಗೆ ಹಾಕಬೇಕು, ನಿಮ್ಮ ಮುಂದೆ ತೋರಿಸ್ಬೇಕು ಅಂತ ಆಸೆ ಆಗುತ್ತೆ. ಆದರೆ ನೀವು ಯಾರು ನಮಗೆ ಸಪೋರ್ಟೇ ಮಾಡಿಲ್ಲ ಅಂದರೆ, ವ್ಯೂಸೇ ಬರಲಿಲ್ಲ ಅಂದರೆ ನಮಗೂ ಕೂಡ ಇಂಟ್ರೆಸ್ಟಿಂಗ್ ಹೋಗ್ಬಿಡುತ್ತೆ. ಯಾಕಂದರೆ ನಾವು ತುಂಬಾ ಕಷ್ಟಪಟ್ಟು ಹುಡುಗರನ್ನ ಕರ್ಕೊಂಡು ವಿಡಿಯೋನ ಮಾಡ್ತಾ ಇರ್ತೀವಿ.
ಯಾರಾದರೂ ನೋಡಿದ್ರೆ ಜಾಸ್ತಿ ವ್ಯೂಸ್ ಬಂದರೆ ನಮಗೂ ಖುಷಿ ಆಗುತ್ತೆ. ಏನಿಲ್ಲ ಅಂದರೆ ದಿನಕ್ಕೆ ಒಂದು 2-3 ವಿಡಿಯೋ ಆದರೂ ಹಾಕಬೇಕು ಅಂತ ಅನ್ಸುತ್ತೆ. ಆದರೆ ಯಾರು ನೋಡಿಲ್ಲ ಅಂದರೆ ವಿಡಿಯೋ ಹಾಕೋಕ್ಕೆ ನಮಗೂ ಮನ್ಸು ಕೂಡ ಬರಲ್ಲ. ಮತ್ತು ಎಷ್ಟೇ ನಾವು ವಿಡಿಯೋ ಹಾಕಿದ್ರು ನಮ್ಗೆ ವ್ಯೂಸೇ ಬರ್ತಾ ಇಲ್ಲ, ಹಾಕಿದ್ರು ವಿಡಿಯೋ ಏನು ಮಾಡೋದು ಬಿಡು ಅನ್ನೋ ಒಂದು ಭಾವನೆ ಕೂಡ ನಮಗೆ ಬರುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಕೇಳ್ತಾ ಇರೋದು ಒಂದೇ, ಪ್ಲೀಸ್ ಎಲ್ಲರನ್ನೂ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ವ್ಯೂಸ್ ಜಾಸ್ತಿ ಬರಲಿ, ಮೊದಲು ಹೇಗೆ ಬರ್ತಾ ಇತ್ತು ಅದೇ ರೀತಿ ಬರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮೊದಲು ಏನಿಲ್ಲ ಅಂದರೂ 1000 2000 ವ್ಯೂಸ್ ಬರ್ತಾ ಇತ್ತು. ಇವಾಗ ನಿಜವಾಗ್ಲೂ ನಂಗೆ ತುಂಬಾ ಬೇಜಾರಾಗ್ತಾ ಇದೆ. 300 700 ಅದನ್ನು ನೋಡೋದಕ್ಕೂ ನನಗೆ ಮನಸ್ಸಾಗ್ತಾ ಇಲ್ಲ. ಈ ರೀತಿ ಬರುತ್ತೆ ಅಂತ ನಾನು ಕನಸಲ್ಲಿ ಕೂಡ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಫಸ್ಟ್ ನನಗೆ ಬರ್ತಿತ್ತು, ಆದರೆ ಆಮೇಲೆ ಬರ್ಬರ್ತಾ ಬರ್ಬರ್ತಾ ಜಾಸ್ತಿನೇ ಬರ್ತಾಯಿತ್ತು. ಏನಿಲ್ಲ ಅಂದರೆ ಒಂದು ವೀಡಿಯೋಗೆ 2000 ಆದರೂ ವ್ಯೂಸ್ ಬರ್ತಾಯಿತ್ತು. ಬಟ್ ಇವಾಗ ನಾನು ಎಷ್ಟು ಕಷ್ಟಪಟ್ಟು ಮಾಡಿದ್ರೂ ಅದಕ್ಕೆ ಯಾವುದೇ ರೀತಿಯಾದ ಪ್ರತಿಫಲ ಸಿಗ್ತಾ ಇಲ್ಲ. ತುಂಬಾ ಬೇಜಾರಾಗ್ತಾಯಿತ್ತು. ಅದಕ್ಕೆ ನಿಮಗೆ ಹೇಳಬೇಕು ಅಂತ ಹೇಳ್ಕೊಂಡೆ. ಸೊ ನಾವು ಎಲ್ಲೇ ಊರಿಗೆ ಹೋಗಲಿ ಎಲ್ಲೇ ಹೋಗಲಿ ನೋಡಿ, ಇವಾಗ ಊರಿಗೆ ತವ್ರ ಮನೆಗೆ ಬಂದರೂ ಕೂಡ ನಾವು ಟೈಮ್ ತೊಗೊಂಡು ವಿಡಿಯೋ ಮಾಡಿ ನಿಮಗೆ ಹಾಕ್ತೀವಿ. ಆದರೆ ನೀವು ನೋಡಿದ್ರೆ ಅಷ್ಟೋ ಜನ ನೋಡಲ್ಲ ಅಂದರೆ ನಮಗೆ ತುಂಬಾ ಬೇಜಾರಾಗುತ್ತೆ. ತುಂಬ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇರ್ತೀವಿ. ಹಾಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅಷ್ಟು ಜನ ಸಬ್ಸ್ಕ್ರೈಬರ್ ಇದ್ದು ಕೂಡ ಯಾರೂ ಜಾಸ್ತಿ ವಿಡಿಯೋ ನೋಡಲ್ಲ. 1000 ಜನ ಸಬ್ಸ್ಕ್ರೈಬರ್ ಇದ್ದರೂ ಕೂಡ ಬರೀ 200 ಜನ ನೋಡ್ತಾರೆ. ಅಂದರೆ ಇನ್ನೂ 800 ಜನ ನೋಡಲ್ಲ ಅಂತ ಅರ್ಥ. ಪ್ಲೀಸ್ ಅದಕ್ಕೆ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನಿಮ್ಮ ಸಪೋರ್ಟು ನಮ್ಮ ಮೇಲೆ ಇರಲಿ, ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ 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 ಎಲ್ಲರೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಓಕೆನಾ? ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊ ನಾವಿಲ್ಲಿ ತವ್ರ ಮನೇಲಿ ಇದ್ರೂ ಕೂಡ ನಿಮಗೆ ಕಷ್ಟಪಟ್ಟು ವಿಡಿಯೋನ ಮಾಡಿ ಹಾಕ್ತಾ ಇರ್ತೀವಿ. ಸೊ ಒಂದು ಮಾತಾಡೋದು ಬಿಟ್ಟು ನಾನು ನಿಮಗೆ ಮಾರ್ನಿಂಗ್ ಟೈಮಲ್ಲಿ ನೋಡಿ, ಇವಾಗ 4 ಗಂಟೆ, 4 ಗಂಟೆಗೆ ವಿಡಿಯೋ ಮಾಡಿ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಅಳ್ಬೇಡ ಶಿವು, ನೀನು ಅಳ್ಬೇಡ. ಅತ್ತೆಮ್ಮ ನಮ್ಮನ್ನ ಹೊರಗೆ ಹಾಕಲ್ಲ, ನೀನು ಅಳ್ಬೇಡ ಶಿವು.
ಅಕ್ಕ ಅಕ್ಕ, ಅಮ್ಮ ಅಜ್ಜಿ ಅಜ್ಜಿ ಯಾಕೆ ಜಗಳ ಮಾಡತ್ತಾರ? ಅಮ್ಮ, ನಂಗೆ ಅಮ್ಮ ಬೇಕು ಅಕ್ಕ.
ಅಲ್ಲ ಸರೋಜ, ನಿನಗೇನು ಬುದ್ಧಿಗಿದ್ದಿಲ್ಲೇನ? ಹಾಂ, ನೀನೇ ಯೋಚನೆ ಮಾಡು. ಆ ಹುಡುಗರು ನೋಡು, ಎರಡೂ ಕಣ್ಣೀರು ಹಾಕತ್ತಾವ. ಅವು ಎರಡು ಹಿಂಗೆ ಕಣ್ಣೀರು ಹಾಕಿರ ನಮಗೆ ನಮ್ಮ ಮನೆಗೆ ಒಳ್ಳೇದಾಕತ್ತೇನ? ಹಾಂ, ನೀನೇ ಯೋಚನೆ ಮಾಡು. ನಿನ್ನ ಬೈದು ಹೇಳತ್ತಿಲ್ಲ, ಸಿಟ್ಟಿಲಿ ಹೇಳತ್ತಿಲ್ಲ, ನಕ್ಕೊಂತ ಹೇಳತ್ತನ. ಇದನ್ನಾದ್ರೂ ಅರ್ಥ ಮಾಡ್ಕೋತೀಯನೋ ಅಂತ ಅನ್ಕೊಂಡಿನಿ. ಇದ್ರ ಮೇಲೆ ನಿನ್ನ ಇಷ್ಟ, ನಾನಂತೂ ಹೋಗ್ತೀನಿ. ಆದ್ರೆ ಆ ಹುಡುಗರನ್ನ ಮಾತ್ರ ನಾನು ಮನೆಯಿಂದ ಹೊರಗೆ ಹಾಕಲ್ಲ. ಅಕಸ್ಮಾತ್ ಮನೆಯಿಂದ ಹೊರಗೆ ಹಾಕೋದಾದ್ರೆ ನಾನು ಏನಾದರೂ ಮಾಡ್ಕೊಂಡು ಸಾಯ್ತೀನಿ ಹೊರತು ಅವ್ರನ್ನ ಮಾತ್ರ ನನ್ನ ಮನೆಯಿಂದ ಹೊರಗೆ ಹಾಕಲ್ಲ. ಇದ್ರ ಮೇಲೆ ನಿನ್ನ ಇಷ್ಟ. ನಿನ್ನ ಗಂಡ ಬೇಕು ಅನ್ನೋದಾದ್ರೆ ಸುಮ್ಮನೆ ಅವ್ರನ್ನ ಚಂದಾಗ ನೋಡ್ಕೊ. ಇಲ್ಲ ನನ್ನ ಗಂಡ ಬೇಡ, ಆ ಹುಡುಗರು ಬೇಡ ಅನ್ನೋದಾದ್ರೆ ನಿನಗಿಷ್ಟ ಬಂದಂಗೆ ನೀ ಮಾಡು. ಇವರಿಂದ ನಾನು ನನ್ನ ಗಂಡನ ಹತ್ರ ಮಾತು ಕೇಳೋದು ಬಂದು ಇವ್ರನ್ನ ಹೊರಗೆ ಹಾಕಿದ್ರೆ ನನ್ನ ಗಂಡ ಸಾಯ್ತಾನಂತ. ಅಂದ್ರೆ ನಾನು ಏನು ಮಾಡಲಿ ಇವಾಗ? ಏ ಪ್ರೀತಿ, ಎಲ್ಲ ಆಗಿದ್ದು ನಿನ್ನಿಂದನ ಬೋಸಡ, ಎಲ್ಲ ಆಗಿದ್ದು ನಿನ್ನಿಂದನ. ನಿನ್ನಿಂದನ ಹಿಂಗೆ ಆಕತ್ತಂತ ಅನ್ಕೊಂಡಿರ್ಕಿಲ್ಲ ಮುಳ. ಅತ್ತೆಮ್ಮ, ನಿಮ್ಮ ಕಾಲಿಗೆ ಬೀಳ್ತೀನಿ ಅತ್ತೆಮ್ಮ, ಈ ರೀತಿ ಎಲ್ಲ ಅನ್ಬೇಡಿ ಅತ್ತೆಮ್ಮ. ನಮ್ಗೆ ಯಾರಿದ್ದಾರೆ ಅತ್ತೆಮ್ಮ ನಿಮ್ಮನ್ನು ಬಿಟ್ರೆ? ನಮ್ಗೆ ಯಾರಿದ್ದಾರೆ ಅತ್ತೆಮ್ಮ? ಅಪ್ಪ ಇಲ್ಲ, ಅಮ್ಮ ಇಲ್ಲ, ಆಕ್ಸಿಡೆಂಟಲ್ಲಿ ಸತ್ತೋದ್ರು. ಸಾಯುವಾಗ ನಮ್ಮನ್ನ ಕರ್ಕೊಂಡು ಸತ್ತಿದ್ರು. ನಾವು ಈ ರೀತಿ ಅನಾಥರಾಗ್ತಾ ಇರಲಿಲ್ಲ ಅತ್ತೆಮ್ಮ. ಆ ದೇವರು ಸಾಯಿಸು ಸಾಯ್ಸಾನ, ನಿಮ್ಮನ್ನು ಅವ್ರ ಜೊತೆ ಕರ್ಕೊಂಡು ಹೋಗ್ಬೇಕಲ್ಲ. ನಿಮ್ಮನ್ನಾರ ಯಾಕೆ ಬಿಟ್ಟು ಹೋಗ್ಯಾನ ಯಾರಿಗೆ ಗೊತ್ತು. ನಮಗೆ ಬಂದು ಇದೇ ಆಗ್ಲಿ ಅಂತೇಳಿ ಬಿಟ್ಟು ಹೋಗ್ಯಾವೇನೋ ನಿಮ್ಮಪ್ಪ ನಿಮ್ಮವ್ವ.
ಅಕ್ಕ, ಅಮ್ಮ, ಅಪ್ಪ ಬೇಕು.
ಚಾಡಿ ಸೊದ್ದ ಬರ್ತಾನೆ ನನ್ನ ಕಾಲು ಬಿಟ್ಟು ಹೋಗ ಮೂಳ, ಹೋಗಿ ಕೆಲಸ ಮಾಡೋಕೆ ಹೋಗು. ಇನ್ನ ಏನಿದ್ರು ಬರೀ ಕೆಲಸನ ಮಾಡ್ಬೇಕೇನ? ಕಾಲಿಗೆ ಇಲ್ಲಿ ಕುಂತಿ ಕಾಲು ಮುರಿದು ಕೈಯಾಗ ಕೊಡ್ತಾನೆ ನಿನ್ನ ಮೂಳ. ನನ್ನ ಗಂಡಗ ನನಗ ತಂದು ಹಚ್ತಿದ್ಯಲ್ಲ, ಎಲ್ಲ ಆಗಿದ್ದು ನಿನ್ನಿಂದಾನ, ನೀನ ಮಾಡಿದಿ. ನನ್ನ ಗಂಡಗ ನನಗ ಜಗಳ ಹಚ್ಚಿಟ್ಟಿ. ಹಾ, ಮಾಡ್ತಾನಲೇ ನಿನ್ನ ಮೂಳ, ನಿನ್ನ ಮಾಡ್ತಾನೆ, ನಿನ್ನ ಚಂದಗ ಪಾಠ ಕಲಿಸ್ತಾನೆ ನಿನಗ ತಡಿಯನ್.
ಅಜ್ಜಿ ಅಜ್ಜಿ, ನಮ್ಮ ಅಕ್ಕಗ ಹಾಗೆಲ್ಲ ಅನ್ಬೇಡ. ಪಾಪ ನಮ್ಮ ಅಕ್ಕ ತುಂಬ ಒಳ್ಳೆಯವಳು ಅಜ್ಜಿ. ಆಕೆಗೆ ನಮ್ಮಮ್ಮ ಏನು ಕೆಲಸನೇ ಹಚ್ಚಿರಲಿಲ್ಲ. ಆದ್ರೆ ನೀ ಬಹಳ ಕೆಲಸ ಹಚ್ಚತಿ. ಆಕಿ ಚೆನ್ನಾಗಿ ಎದಾಳಲ್ಲ ಅಜ್ಜಿ, ನಿಂಗೆ ಹಚ್ಚೋದು ತಪ್ಪಲ್ಲ ಅಜ್ಜಿ.
ನಿನ್ನ ಇಟ್ಟಿಲ್ಲ, ಎಷ್ಟು ಮಾತಾಡ್ತೀವೋ ನೀನು? ಹಾ, ನೀನು ಬಾಳ ಬಳ್ಳಿ ಅದಿ ಬಿಡು. ಹಾಂ ಹಾಂ ನಿಮ್ಮ ಅವ್ವ ಚಂದ ಕಲ್ಸಾಳ ನಿಮ್ಮಿಬ್ಬರಿಗೆ ಬುದ್ಧಿ. ಹೋಗ್ರಿ, ಕೆಲಸ ಮಾಡೋಗ್ರಿ ಹೋಗ್ರಿ. ನೀವೆಲ್ಲ ಕೆಲಸ ಮಾಡಿ ಬಂದಾಗ ನಿಮ್ಮಿಬ್ಬರಿಗೆ ಊಟ. ಅಲ್ಲಿ ಮಟ ಊಟ ಇಲ್ಲ, ಏನೂ ಇಲ್ಲ. ನಡಿಯ ಕಡೆ ನಡಿ, ಬಿಡ್ಲಿ ನನ್ನ ಕಾಲು ಬಿಡ್ತೇ ಒದ್ದಿಲ್ಲ ಜಾಡಿಚಿ. ಅಮ್ಮ ಅಮ್ಮ ಅಮ್ಮ. ಉಚ್ಮೂಳ ತಂದ ಕಾಸು ಕಾಲು ಹಿಡ್ಕೊಳಕ್ ಬಂದಾಳಿ ನಾಟಕ ಮಾಡ್ಕೊಂತ. ನನ್ನ ಗಂಡಿದ್ದ ಕಾಲು ಹಿಡ್ಕೊಂಡು ಈಗ ಓಡಿ ಬಂದ ಮತ್ತೆ ಕಾಲು ಹಿಡ್ಕೊಳಕ್. ಮೂಳ, ಇನ್ನ ಏನು ಕೆಲಸ ಮಾಡಿದ್ರು ಅಷ್ಟೇ ಊಟ ನಿನಗ ನಿನ್ನ ತಮ್ಮಗ. ಇಲ್ಲ ಊಟ ಇಲ್ಲ, ಉಪವಾಸ ಸಾಯಿರಿ ಇಬ್ರು.
ಅಮ್ಮ ಅಮ್ಮ, ಅಕ್ಕ ಅಕ್ಕ, ಅಜ್ಜಿ, ನಮ್ಮ ಅಕ್ಕನ ಯಾಕೆ ಒದ್ದೆ ಅಜ್ಜಿ? ನಮ್ಮ ಅಕ್ಕನ ಯಾಕೆ ಕೆಡವಿದಿ ನೀನು? ನೀ ಚಲೋ ಇಲ್ಲ ಅಜ್ಜಿ. ಅಜ್ಜ ಒಬ್ಬ ಚಲೋ ಅದ, ನೀ ಚಲೋ ಇಲ್ಲ.